ನಮಸ್ಕಾರ ಎಲ್ರಿಗೂ ತುಂಬ ದಿವಸ ಆದ್ಮೇಲೆ ಎಲ್ಲರೂ ನೋಡ್ತಾ ಇದ್ದೀನಿ ವರ್ಷಗಳೇ ಆಗೋಯ್ತು ಬಹುಶಃ ಒಂದೊಂದುವರೆ ವರ್ಷ ಆಯಿತು ಅನಿಸುತ್ತೆ ಪ್ರೆಸ್ ಮೀಟಿಗೆ ಬಂದು ನಾನು ಹಾಂ ಅದಾದಮೇಲೆ ಬಹುಶಃ ಟಕ್ರೋಪಲ್ ಲೈಟಿಂಗ್ ಬಂದಿದ್ದು ಅದಾದ್ಮೇಲೆ ಬಂದಿಲ್ಲ ಅಂಡ್ ಸತೀಶ್ ಪಿಕ್ಚರ್ ಹೌಸ್ ಪ್ರೆಸೆಂಟ್ ಮಾಡೋದಕ್ಕೆ ಒಂದು ರೀಸನ್ ಇದೆ ಮೊದಲನೇದಾಗಿ ನಾನು ಲೂಸಿಯಾ ನೋಡಿದಾಗ ಲೂಸಿಯಾ ಮಾಡಿದಾಗ ಸಿನಿಮಾನ ನಮ್ಮ ಟೀಮು ಏನೊಂದು ಹೊಸಬರಾಗಿ ವೇದಿಕೆ ಮೇಲೆ ನಿಂತ್ಕೊಂಡು ಒಂಥರ ಆಸೆಗಳಿಂದ ಇಡೀ ಸಿನಿಮಾ ಇಂಡಸ್ಟ್ರಿ ನೋಡ್ತಾ ಇದ್ವು ಆ ಥರದ ಟೀಮ್ ಇದು ಅಂದರೆ ಯಾರು ಇಲ್ಲಿ ಏನೋ ಕೆಲಸ ಗೊತ್ತಿಂದಲೇ ಸಿನಿಮಾ ಮಾಡಿದವರಲ್ಲ ಅವ್ರು ಯಾರು ಎಲ್ಲರೂ ತುಂಬ ಎಕ್ಸ್ಪೀರಿಯನ್ಸ್ ಇರೋರು ಆದರೆ ಫಸ್ಟ್ ಟೈಮ್ ವೇದಿಕೆ ಮೇಲೆ ನಿಲ್ತಾ ಇದ್ದಾರೆ ಅಷ್ಟೇ ಅವ್ರು ಒಂದು ಸ್ವಲ್ಪ ಆ ಸಣ್ಣ ನರ್ವಸ್ ಇರ್ಬೋದು ಅದು ಬಿಟ್ಟರೆ ತುಂಬ ಕಾನ್ಫಿಡೆಂಟ್ ಆಗಿದ್ದಾರೆ ತಮ್ಮ ಕೆಲಸದಲ್ಲಿ ಲಿಖಿತ್ ಅವರು ಕೆಲಸ ಹೇಳಬೇಕಂತಂದರೆ ನಾನು ಫಸ್ಟ್ ಟೈಮ್ ವೃತ್ತ ಅಂತ ನಾನು ಅನ್ಕೊಂಡಿದ್ದು ಮಾಮೂಲಿ ಬರ್ತಾ ಇರುತ್ತೆ ಒಂದು ಟೀಸರ್ ಲಾಂಚ್ ಮಾಡಿಕೊಡಿ ಲಾಟ್ರಿಗುಲರ್ ಲಾಂಚ್ ಮಾಡಿಕೊಡಿ ಅಂತ ಬರ್ತಾ ಇರುತ್ತೆ ಯಾಕೆಂದರೆ ಡಿಜಿಟಲ್ ಬಂದ ಮೇಲೆ ವರ್ಷದಲ್ಲಿ ಮುಂಚೆ ಐವತ್ತರುವತ್ತು ಸಿನಿಮಾ ಬರ್ತಾ ಇದ್ದೀಗ ಇನ್ನೂರು ಮುನ್ನೂರು ನಾನ್ನೂರವರೆಗೂ ಬರಕ್ಕೆ ಶುರು ಆಗಿದೆ ವಾರಕ್ಕೊಂದು ಸಿನಿಮಾ ಐದು ಲಕ್ಷ ರೂಪಾಯಿ ಸಿನ್ಮಾ ಮಾಡ್ತಾರೆ ಹತ್ತು ಲಕ್ಷ ರೂಪಾಯಿ ಸಿನ್ಮಾ ಮಾಡ್ತಾರೆ ಇಪ್ಪತ್ತು ಲಕ್ಷ ರೂಪಾಯಿ ಸಿನ್ಮಾ ಮಾಡ್ತಾರೆ ಹಿಂಗೆ ಎಲ್ಲರೂ ಸಿನಿಮಾ ಮಾಡೋಕೆ ಶುರು ಮಾಡಿದ್ದಾರೆ ಇದು ಓಪನ್ ಮಾರ್ಕೆಟ್ ಸಿನ್ಮಾ ಮಾಡೋದಕ್ಕೇನೋ ಯಾರು ಬೇಕಾದರೂ ಮಾಡ್ಬೋದು ಸಿನ್ಮಾ ಇಂಥವರೇ ಮಾಡಬೇಕು ಅಂತೇನಿಲ್ಲ ಆದರೆ ಒಂದೇನಂದರೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದ್ದರೆ ಒಳ್ಳೇದು ಒಬ್ಬ ಸಿಂಗರ್ ಅವ್ರು ಸಿಂಗರ್ ಆಗಬೇಕು ಅಂತಂದರೆ ಡೈಲಿ ಪ್ರಾಕ್ಟೀಸ್ ಮಾಡಲೇಬೇಕು ಒಂದು ಮೂರು ಅವರು ಡೈಲಿ ಪ್ರಾಕ್ಟೀಸ್ ಮಾಡ್ತಾರೆ ಕೆಲವರು ಆರು ಅವರ್ ಮಾಡ್ತಾರೆ ಒಬ್ಬ ಆ್ಯಕ್ಟ್ರು ಅಷ್ಟೇ ಡಾಕ್ಟರ್ ಪ್ರಾಕ್ಟೀಸ್ ಮಾಡಲೇಬೇಕು ಡೈಲಿ ಅವ್ರು ಡಾಕ್ಟರ್ ಆದ್ರೂ ಒಂದು ಸುಮ್ಮನೆ ಕೂರಕ್ಕಾಗಲ್ಲ ಪ್ರತಿ ದಿವಸ ದಿನ ಮೆಡಿಸಿನ್ ಅಪ್ಡೇಟ್ ಆಗ್ತಾ ಇರುತ್ತೆ ಒಬ್ಬ ಲಾಯರ್ ಅಷ್ಟೇನೆ ಡೈಲಿ ಪ್ರಾಕ್ಟೀಸ್ ಮಾಡಲೇಬೇಕು ಎಲ್ಲ ವಿಭಾಗದಲ್ಲೂ ಪ್ರಾಕ್ಟೀಸ್ ಅನ್ನೋದಿದೆ ಈ ಆಕ್ಟರ್ ಅಂತ ಬಂದಾಗ ಆ್ಯಕ್ಟಿಂಗ್ ಅಂತ ಬಂದಾಗ ಅದಕ್ಕೇನು ಪ್ರಾಕ್ಟೀಸ್ ಇಲ್ಲ ಅನ್ನೋ ಥರ ಇದೆ ಒಂದು ವರ್ಷನೂ ಇದೆ ನಮ್ಮ ಸಮಾಜದಲ್ಲಿ ಆ್ಯಕ್ಚುಲಿ ಎಲ್ರಿಗಿಂತ ಆಗಿರಬೇಕಾಗಿರೋನು ಎಲ್ಲ ಜ್ಞಾನ ಬೇಕಾಗಿರೋದು ಆ್ಯಕ್ಟರ್ಗೆ ಯಾಕಂದ್ರೆ ಅವ್ನು ಎಲ್ಲ ಪಾತ್ರ ನಿರ್ವಹಿಸಬೇಕು ಒಬ್ಬ ಡಾಕ್ಟರ್ ಆಗಿರಬೇಕು ಒಬ್ಬ ಆಕ್ಟರ್ ಆಗಿರಬೇಕು ಒಬ್ಬ ಇಂಜಿನಿಯರ್ ಆಗಿರ್ಬೇಕು ಮತ್ತೆ ಒಬ್ಬ ಏನೋ ಕಸ ಗುಡ್ಸೋ ಒಬ್ಬ ಕಾರ್ಪೊರೇಷನ್ ಕೆಲಸ ಮಾಡ್ತಾನಲ್ಲ ಅವನ ಜೀವನನು ಕೂಡ ಗೊತ್ತಿರ್ಬೇಕು ಅವ್ನು ಅವ್ನು ನೋವು ಗೊತ್ತಿರ್ಬೇಕು ಅವ್ನ ಹಸಿವು ಗೊತ್ತಿರಬೇಕು ಆ ಪಾಲಿಟಿಕ್ಸ್ ಯಾವುದೂ ಗೊತ್ತಿಲ್ಲ ಅಂದ್ರೆ ಆಕ್ಟರ್ ಆಗಲ್ಲ ಬರ್ತೀವಿ ಡೈರೆಕ್ಟರ್ ಕೊಟ್ಟಿದ್ದು ಆ್ಯಕ್ಟ್ ಮಾಡ್ತಿರ್ತೀವಿ ಹೋಗ್ತಾ ಇರ್ತೀವಿ ಒಂದು ಸಿನಿಮಾ ಅಂತಂದರೆ ಬರೀ ಡೈರೆಕ್ಟ್ರು ಅಥವಾ ಮ್ಯೂಸಿಕ್ ಡೈರೆಕ್ಟ್ರು ಇವರಿಂದ ಆಗೋದಲ್ಲ ಆ್ಯಕ್ಟ್ರ್ ಜವಾಬ್ದಾರಿ ಸಿಕ್ಕಾಬಿಟ್ಟೆ ಇರುತ್ತೆ ನೀವು ನೀವೇನೇ ತೋರ್ಸಿದ್ರು ಫಸ್ಟ್ ಪರಳು ಮಾಡಿದೆ ನಮಗೆ ಹೀರೋ ಆರೋ ಸಿನಿಮಾಗೆ ಅಂತ ಆ ಇಡೀ ತಂಡದಲ್ಲಿ ಏನಾಗಿದ್ರು ಯಾರು ಕೇಳಲ್ಲ ಅದನ್ನ ಫಸ್ಟ್ ಕೇಳದೆ ಹೀರೋ ಮೇಲೆ ಹಾಗಾಗಿ ಆ ಜವಾಬ್ದಾರಿ ಕಂಪ್ಲೀಟ್ಲಿ ಹೆಗಲ್ ಮೇಲೆ ಬೀಳುತ್ತೆ ಆದ್ರೆ ಇಷ್ಟು ಜವಾಬ್ದಾರಿನ ಜವಾಬ್ದಾರಿ ಜವಾಬ್ದಾರಿ ಅನ್ನೋದಿದೆಯಲ್ಲ ಇದು ಬರೀ ಹೀರೋ ಮಾರ್ಕೆಟ್ ಅಥವಾ ಹೀರೋ ಲೈಫ್ಗೋಸ್ಕರ ಅನ್ನೋದಲ್ಲ ಇದು ಅವನ ಜೀವನಕ್ಕೋಸ್ಕರ ನಾವೆಲ್ಲ ಸೇರಿ ಕಟ್ತಾ ಇದೀವಿ ಅನ್ನೋದಲ್ಲ ಇದು ಯಾಕಂದ್ರೆ ಇಡೀ ಜಗತ್ತು ಗಮನಿಸ್ತಾ ಇರುತ್ತೆ ಯಾರೋ ಐವತ್ತು ರೂಪಾಯಿ ಕೊಟ್ಟು ರಾಯಚೂರು ಮೂಲದಲ್ಲಿ ಕೂತ್ಕೊಂಡು ಸಿನಿಮಾ ನೋಡೋರು ಐವತ್ತು ರೂಪಾಯಿನ ಕಷ್ಟಪಟ್ಟು ಕೆಲಸ ಮಾಡಿ ಅವನೊಂದು ತೂಟ ಮಾಡ್ತಾನೆ ಬಿಡ್ತಾನೆ ಸಿನಿಮಾಗೆ ಬಂದಿರ್ತಾನೆ ಆ ಜವಾಬ್ದಾರಿ ನಮ್ಮ ಇಡೀ ತಂಡದ ಮೇಲೆ ಇರುತ್ತೆ ಆ ಐವತ್ತು ರೂಪಾಯಿ ಜವಾಬ್ದಾರಿ ಇರುತ್ತೆ ನಮ್ಮ ಮೇಲೆ ಹಾಗಾಗಿ ಇಲ್ಲಿ ನಾನು ಗಮನಿಸಿದಾಗ ಹೀರೋ ಆಗ್ಬೋದು ಹೀರೋಯಿನ್ ಆಗ್ಬೋದು ಮೊದಲನೇ ಸಲ ನಿಮಗೆ ಈ ಥರ ಸಿನಿಮಾ ಸಿಗೋದು ಯು ಆರ್ ವೆರಿ ಲಕ್ಕಿ ಸೀರಿಯಸ್ಲಿ ಯಾಕೆಂದರೆ ನೀವಿಬ್ಬರು ಅಷ್ಟೇ ಎಲ್ಲರೂ ಅಷ್ಟೇ ಆ್ಯಕ್ಟರ್ಗಳು ಯಾಕೆಂದರೆ ನಾವೆಲ್ಲ ಸಿನಿಮಾಗೆ ಬಂದಾಗ ಒಂದು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಸಣ್ಣ ಪುಟ್ಟ ಪಾತ್ರ ಮಾಡಿಕೊಂಡು ಅವ್ರ ಕೈ ತಲೆಮಲಿಸಿಕೊಂಡು ಬೈಸ್ಕೊಂಡು ಬಂದವರು ಒಂದೇ ಸಿನಿಮಾದಿಂದ ಯಾರು ಹೀರೋ ಆಗಲ್ಲ ತುಂಬ ಜರ್ನಿ ಮಾಡಬೇಕು ಹತ್ತಾರು ವರ್ಷ ಜರ್ನಿ ಮಾಡಬೇಕು ಒಂದು ಸಕ್ಸಸ್ಸಿಂದ ಏನೂ ಆಗಲ್ಲ ನೀವು ನಿಂತ್ಕೋಬೇಕು ಅಂದರೆ ತುಂಬ ಏನೋ ಕಷ್ಟಗಳು ಬರುತ್ತೆ ಸಂಟಗಳು ಬರುತ್ತವೆ ಅವಮಾನಗಳು ಬರ್ತವೆ ಇನ್ನೊಂದು ಬರುತ್ತೆ ಎಲ್ಲಾನು ಫೇಸ್ ಮಾಡ್ಕೊಂಡು ಫೇಸ್ ಮಾಡ್ಕೊಂಡು ಫೇಸ್ ಮಾಡ್ಕೊಂಡು ಫೇಸ್ ಮಾಡ್ಕೊಂಡು ಬಂದು ಒಂದು ಹತ್ತು ವರ್ಷ ಗಟ್ಟಿಯಾಗಿ ನಿಂತ್ಕೊಂಡ್ರೆ ನೀವು ಅಲ್ಲೂ ನೀವು ನಿಂತಿದ್ದೀರಾ ಇನ್ನೂ ನಿಮ್ಮ ಸಿನಿಮಾ ಬರ್ತಾ ಇದೆ ಇನ್ನೂ ನೀವಿದ್ದೀರಾ ಅಂತಂದ್ರೆ ಅವತ್ತು ಸಕ್ಸಸ್ ಇವತ್ತಲ್ಲ ಮೊದಲನೇ ಸಿನಿಮಾಗೆ ಸಕ್ಸಸ್ ಸಿಗಲ್ಲ ನಿಮ್ಮ ಪ್ರಯತ್ನ ಅಷ್ಟೇ ಮೊದಲನೇ ಸಿನಿಮಾ ಎಲ್ಲವೂ ಒಂದೇ ಸಿನಿಮಾದಲ್ಲಿ ಬರಲ್ಲ ಆದ್ರೆ ನಿಮ್ಮ ಕೆಲಸ ಅದ್ಭುತವಾಗಿದೆ ನಿಮ್ಮ ಆಯ್ಕೆ ಅದ್ಭುತವಾಗಿದೆ ವೆರಿ ಸೆನ್ಸಿಬಲ್ ಆಗಿದೆ ಲಿಖಿತ್ ಡೈರೆಕ್ಟರ್ ಆಗಿ ಒಬ್ಬೊಬ್ಬರನ್ನು ಆಯ್ಕೆ ಮಾಡಿದಿರಲ್ಲ ಈಗ ಎರಡು ಸಾವಿರದ ಐನೂರು ಪ್ರೊಫೈಲಲ್ಲಿ ನೀವು ನಮ್ಮ ಆಯ್ಕೆ ಮಾಡ್ತೀರ ಅಂದ್ರೆ ಇವರು ವೆರಿ ಸೆನ್ಸಿಬಲ್ ಅವ್ರು ನೋಡಿದ್ರೆ ನಾವು ಫಸ್ಟ್ ಅದೇ ಹೇಳಿದ್ದು ವಾಯ್ಸ್ ಕೇಳಿದ ತಕ್ಷಣ ಸ್ಕ್ರೀನ್ ಪ್ರೆಸೆನ್ಸ್ ನೋಡಿದ ತಕ್ಷಣ ಅದೇ ಹೇಳಿದ್ದು ಒಂಥರ ಹಾಲಿವುಡ್ ಆಕ್ಟ್ ಇದ್ದಾರೆ ಇದಂಗಿದ್ದಾರೆ ಇವರು ಅಂತಂದ್ರೆ ನಾನು ಚೆನ್ನಾಗಿದ್ದಾರೆ ವಾಯ್ಸ್ ಗೀಸ್ ಕಲ್ಚರ್ ಎಲ್ಲ ಸಾಕತ್ ಆಗಿದೆ ಹೆಂಗ್ ಸಾಧ್ಯ ಅಂತ ಥಿಯೇಟರ್ ಮಾಡಿದ್ದಾರೆ ಇಂಟ್ರೋಷನ್ ಅದು ಪ್ರಾಕ್ಟೀಸ್ ನಾನು ಹೇಳಿದ್ದು ಅಂದ್ರೆ ನೀವ್ ಏನಿಲ್ಲ ಬಂದ್ ಮಾಡ್ಬೋದು ಯಾರೋ ಕೇಳ್ತೀನಿ ನಮ್ ಬೆಸ್ಟ್ ಕೇಳ್ತೀರ ಊರ್ಗೋ ತಕ್ಷಣ ಮಗನ ಎಸ್ ಎಲ್ ಸಿ ಫೇಲ್ ಆಗ್ಬಿಟ್ಟ ಬನ್ನಪ್ಪ ಅವನು ಕರ್ಕೊಂಡು ಹೋಗಬಹುದು ಇಲ್ಲಿ ಏನು ಹುಲ್ಲೋರ್ತಾ ಏ ಈ ದೊಡ್ಡ ಕೆಲಸನೇ ಇದು ಆಕ್ಟರ್ ಏನ್ ತಮಾಷೆ ಕೆಲಸನ ಇದು ವೆರಿ ಸೆನ್ಸಿಬಲ್ ಇದು ಸಮಾಜದ ಮೇಲೆ ಪರಿಣಾಮ ಬರುವಂತ ಪ್ರೊಫೆಷನ್ ಇದು ಬಂಗಾರದ ಮನುಷ್ಯನಿಂದ ನೋಡ್ಕೊಂಡು ಬೆಳ್ಕೊಂಡ್ಬಂದವರು ನಾವು ಎಂತೆಂತ ಸಿನಿಮಾ ಬಂದಿದೆ ಸಿನಿಮಾದಿಂದ ಇಡೀ ಕಲ್ಚರ್ ಬದಲಾಗಿದೆ ಭಾಷೆ ಬದಲಾಗಿದೆ ಭಾಷೆ ಕಲ್ತಿದ್ದೀವಿ ಅಣ್ಣವರಿಂದ ನಾವು ಅಣ್ಣವ್ರು ಆಗ್ಬೋದು ವಿಷ್ಣು ಸರ್ ಆಗ್ಬೋದು ಇದು ಸಿನಿಮಾ ನಮ್ಮ ಜೀವ ಸಿನಿಮಾ ನಮ್ಮ ಸಂಸ್ಕೃತಿ ಸಿನಿಮಾ ಎಲ್ಲ ಸಮುದಾಯಗಳು ಎಲ್ಲ ಜಾತಿ ಗೀತೆ ಎಲ್ಲ ಬಿಟ್ಟು ಥಿಯೇಟರ್ ಒಳಗೆ ಕೂತ್ಕೊಂಡು ನೋಡೋ ಸಿನಿಮಾ ನಾವೆಲ್ಲ ಎಲ್ಲನೂ ಮೀರಿ ನಮ್ಮ ಸಿನಿಮಾ ನೋಡಿದ ತಕ್ಷಣ ಒಂದು ಪ್ರೀತಿ ಬರುತ್ತೆ ಗೊತ್ತಾ ಆ ಹೀರೋ ಮೇಲೆ ಅವನು ಯಾವ ಜಾತಿ ಯಾರು ಏನು ಆಗ ಜಸ್ಟ್ ಒಂದ್ಸಲ ವಿಶ್ವಲ್ ಆಗ್ತಾರೆ ಕೇಕೆ ಹಾಕ್ತಾರೆ ಖುಷಿ ಪಡ್ತಾರೆ ಕಣ್ಣಲ್ಲಿ ನೀರು ಹಾಕ್ತಾರೆ ಹಪ್ಕೋತಾರೆ ಒತ್ತಾಡ್ತಾರೆ ಅವನಿಗೋಸ್ಕರ ಹೀರೋಗೋಸ್ಕರ ದಿಸ್ ಇಸ್ ಅವರ್ ರೆಸ್ಪಾನ್ಸಿಬಿಲಿಟಿ ಇದೆಲ್ಲವೂ ನಮ್ಮ ರೆಸ್ಪಾನ್ಸಿಬಿಲಿಟಿ ಸಿನಿಮಾ ಅಂತಂದಾಗ ಇದಕ್ಕೆ ನಾವೇನಾಗಿರ್ಬೇಕು ಗೊತ್ತಾ ನಮ್ಮ ತಲೆ ಇಲ್ಲೇ ನಾವು ಇರಬೇಕಾಗಿಲ್ಲ ನಾವು ತುಂಬಾ ಹಂಬಳಾಗಿರ್ಬೇಕು ಈ ನೇಚರ್ಗೆ ಇಷ್ಟೆಲ್ಲ ಕೊಟ್ಟಿದ್ದೀರಲ್ಲ ನಮ್ಗೆ ಓಕೆ ಫೈನ್ ನಾವು ಒಂದು ಟೈಮಲ್ಲಿ ಏನೂ ಇಲ್ಲ ಅಂತ ಒತ್ತಡಕೊಂಡು ಮೂರೋ ಊಟ ಒತ್ತಾಡ್ಕೊಂಡು ಫೈಟ್ ಮಾಡ್ಕೊಂಡ್ ಬಂದವರು ಒಂದ್ ಸಣ್ಣ ಸಣ್ಣ ಪಾತ್ರಕ್ಕೋಸ್ಕರ ಒದಾಡ್ದವರು ಇವತ್ತು ಸಿನಿಮಾ ಇಷ್ಟೆಲ್ಲ ನಮ್ಗೆ ಕೊಟ್ಟಿದೆಯಲ್ಲ ನಾವು ಸುಮ್ಮನೆ ತಲೆ ತಗ್ಸ್ಕೊಂಡು ಜನರ ಮಧ್ಯೆ ಹೋದ್ರೆ ಸಾಕು ನಮಗೆ ಇನ್ನೇನು ಬೇಕಾಗಿಲ್ಲ ಅದು ನೇಚರ್ ಕಡೆ ನೇಚರ್ಗಿಂತ ಯಾರು ದೊಡ್ಡರಾಗ ಸಾಧ್ಯನಾ ಈ ಭೂಮಿಗಿಂತ ಯಾರು ದೊಡ್ಡರಾಗ ಸಾಧ್ಯನ ಭೂಮಿ ಮದ್ಗಡೆ ನಾವ್ಯಾರು ಭೂಮಿನೇ ಇಡೀ ಯೂನಿವರ್ಸ್ ಅಲ್ಲಿ ತುಂಬಾ ಚಿಕ್ಕದಂತೆ ಭೂಮಿನೇ ಹಾಗಾಗಿ ನಾವೆಲ್ಲರೂ ತುಂಬಾ ಇದ್ಕೊಂಡು ದೊಡ್ಡ ಕೆಲಸಗಳನ್ನ ಮಾಡೋಣ ಅಪ್ರಿಷಿಯೇಷನ್ ಜೋರಾಗಿರುತ್ತೆ ಸೌಂಡ್ ಚಪ್ಪಾಳೆ ಶಿಳ್ಳೆ ಜೋರಾಗಿರ್ಲಿ ನಮ್ಮ ಮಾತು ತೂಕವಾಗಿ ಸಣ್ಣದಾಗಿರ್ಲಿ ಸಾಕು ನಾವ್ ಇರೋಣ ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀವಿ ಆ ಸ್ಟ್ರಗಲ್ ಬೇಕು ಒಂದ್ ಸಿನಿಮಾದಿಂದ ಎಲ್ಲ ಆಗಲ್ಲ ನಿಮ್ಗಾಗ್ಲಿ ನಿಮ್ಗಾಗಲಿ ಇವತ್ತು ನಮ್ಮ ನಿರ್ಮಾಪಕರು ಏನೋ ಅವ್ರ ಅಪ್ಪ ನಾನು ಫಸ್ಟ್ ಟೈಮ್ ವೃತ್ತ ತೊಗೊಂಡ್ಬಂದಾಗ ಟೀಸರ್ ತಗೊಂಡ್ಬಂದಾಗ ಏನ್ ಬರ್ತಾ ಇರ್ತಾರೆ ಸುಮ್ಮನೆ ಇದು ಮಾಡ್ಕೊಡಿ ಮಾಡ್ಕೊಡಿ ಅಂತ ಸರಿ ಆಯ್ತು ನೋಡ್ಬಿಡೋಣ ಮಹೇಶ ಹೇಳ್ತಾವ್ರೆ ಅದೇ ನೋಡೋಣ ಮಹೇಶ್ ಮೇಲೆ ಮಾಡ್ದೆ ಏನಕ್ಕಾಗಲ್ಲ ಸರಿ ಅಂತ ನೋಡಿ ಆಯ್ತು ತಗೊಂಡ್ಬನ್ನಿ ಮಹೇಶ್ ಅಂತಂದೆ ಮೇಲೆ ನೋಡಿದೆ ಸೀರಿಯಸ್ಲಿ ನೋಡಿದ್ಮೇಲೆ ನನಗೆ ವೃತ್ತ ಅವ್ರ ಒಂದು ಒಂದು ಏನೋ ಪೋಸ್ಟರ್ ಆಗ್ಬೋದು ನೋಡಿ ಆ ಪೋಸ್ಟ್ ಮೇಲೆ ಲೈಟಿಂಗ್ ಆಗಲಿ ಅಥವಾ ಅವ್ರ ಡಿಸೈನ್ ಆಗಲಿ ಎಷ್ಟು ಏನೋ ಎಷ್ಟ ಸೆನ್ಸ್ ಇದೆ ಅವ್ರಿಗೆ ಡಿಸೈನ್ ಬಗ್ಗೆ ಎಷ್ಟು ಒಂದು ಕ್ವಾಲಿಟಿ ಇದೆ ಇಡೀ ಸಿನಿಮಾದ ಬಗ್ಗೆ ಅಣ್ಣ ಒಂದು ಸಾಂಗಲ್ ಆಗ್ಬೋದು ಅವರಿಬ್ಬರು ಕೆಮಿಸ್ಟ್ರಿ ಆಗ್ಬೋದು ಆಮೇಲೆ ಕ್ಯಾರೆಕ್ಟ್ರೈಸೇಷನ್ ಆಗ್ಬೋದು ಹಿಡಿದಿರೋ ರೀತಿ ಆಗ್ಬೋದು ಡೈರೆಕ್ಟ್ರು ತುಂಬಾ ಚೆನ್ನಾಗಿ ಹಿಡಿದಿದ್ದಾರೆ ಅಂಡ್ ಅಲ್ಲಿ ಬಂದಿರುವಂತಹ ಚೆನ್ನೈಯಿಂದ ಬಂದಿರೋರು ಬಂದಿರೋವರೆಗೆ ಇವರು ಆಗ್ಬೋದು ಆಮೇಲೆ ಡೈಲಾಗ್ ರೈಟರ್ ಆಗ್ಬೋದು ಎಲ್ಲರ ಕೆಲಸನೂ ಎಕ್ಸಲೆಂಟ್ ಆಗಿದೆ ಅಂಡ್ ನಾನು ಹೇಳಿದ ತಕ್ಷಣ ಈ ಸಿನಿಮಾ ಓನ್ ಸತೀಶ್ ಶ್ರೀನಿವಾಸಂ ಬಂದರು ಏನು ಇಟ್ಟು ಸಿನಿಮಾ ಅಲ್ಲ ಒಳ್ಳೇದಕ್ಕೆ ನಾವು ಸಪೋರ್ಟ್ ನಿಲ್ಲೇಬೇಕು ನಿಂತಿದೀವಿ ಅಷ್ಟೇ ಅದರ ಮೇಲ್ಗಡೆ ಜನ ಇದ್ದಾರೆ ಎಲ್ಲಾ ಸಿನಿಮಾಗಳನ್ನೂ ತೀರ್ಮಾನ ಮಾಡೋ ಜನನೇ ನಾವ್ಯಾರು ತೀರ್ಮಾನ ಅಷ್ಟು ದೊಡ್ಡವರಾಗಿದೆ ಯಾಕೆ ಕರ್ತಾರೆ ಎಲ್ಲ ಮಾಡಿ ಕಳ್ಸಿ ಆಯ್ತು ಬನ್ನಿ ನಿಮ್ದೊಂದು ಸಿನಿಮಾ ಮಾಡ್ತೀನಿ ನಿಮ್ದೊಂದು ಸಿನಿಮಾ ಮಾಡ್ತೀವಿ ಅಂತ ಫಸ್ಟ್ ಟೈಮ್ ನಾನು ನನ್ನ ಬ್ಯಾನರ್ನ ಸತೀಶ್ ಪಿಕ್ಚರ್ ಹೌಸ್ನ ಯಾರಿಗೂ ಕೊಟ್ಟಿಲ್ಲ ಇದುವರೆಗೂ ಹೊರಗಡೆ ಫಸ್ಟ್ ಟೈಮ್ ಒಂದು ಸಿನಿಮಾಗೋಸ್ಕರ ಪ್ರೆಸೆಂಟ್ ಮಾಡ್ತಾ ಇರೋದು ನನಗೊಂದು ನಂಬಿಕೆ ಇದೆ ನಿಮ್ಮೆಲ್ಲರ ಪ್ರೀತಿನ ನಿಮ್ಮೆಲ್ಲರ ನಂಬಿಕೆನ ಇಡೀ ಟೀಮ್ ಗೆಲ್ಲುತ್ತೆ ಆ್ಯಂಡ್ ನಾನು ಇವತ್ತು ಹೇಳ್ತೇನೆ ಇದ್ದೀನಿ ಲಿಖಿತ ಆಗಲಿ ಅಥವಾ ಹೀರೋಗಾಗಲಿ ಹೀರೋಯಿನ್ಗಾಗಲಿ ಆ್ಯಂಡ್ ಇಡೀ ತಂಡಕ್ಕಾಗಲಿ ಆ್ಯಂಡ್ ನಮ್ಮ ಡೈಲಾಗ್ ರೈಟರ್ಗಾಗ್ಲಿ ಎಲ್ಲರಿಗೂ ಹೇಳ್ತಾ ಇರೋದು ಅಂಡ್ ನಮ್ಮ ನಿರ್ಮಾಪಕರ ಜೊತೆಗೆ ಒಂದೇ ಸಿನಿಮಾಗೆ ಯಾವುದನ್ನೊಂದು ನೀವು ನಿರ್ಧಾರ ಮಾಡಕ್ಕೆ ಹೋಗ್ಬಿಡಿ ಇನ್ನು ತುಂಬ ಜರ್ನಿ ಇದೆ ಪಟ್ಟು ಬಿಡದಾಗೆ ಹಿಡ್ಕೊಂಡು ಹೋಗ್ತಾ ಇರಿ ಒಂದಲ್ಲ ಒಂದು ದಿವಸ ನಮ್ಗೆ ಏನು ಸಿಗಬೇಕೋ ನಮ್ಗೆ ಏನು ಗೌರವ ಸಿಗಬೇಕು ಅದು ಸಿಕ್ಕೇ ಸಿಗುತ್ತೆ ಗೌರವನ ನಾವ್ಯಾರು ಕಿತ್ಕೊಂಡು ಕೇಳಿ ಎಳ್ಕೋಬೇಕಾಗಿಲ್ಲ ಖಂಡಿತವಾಗ್ಲೂ ಬರುತ್ತೆ ನಮ್ಮ ನಾವು ಕೂತಿರೋಣ ನನಗೂ ಕೇಳ್ತೀರಿ ಎಲ್ಲಿ ನಿಮ್ ಸಿನಿಮಾನೇ ಬರ್ತಾ ಇಲ್ಲ ನಿಂತಾಗ್ಬಿಡ್ತಾ ಸತೀ ಮುಗಿದೋಯ್ತಾ ಕಿರಿಯರು ಅನ್ನೋ ತರ ಎಲ್ಲ ಮಾತಾಡ್ಕತಾರಂತೆ ಇಟ್ಸ್ ಓಕೆ ಯಾಕೆ ಉತ್ತರ ಕೊಡ್ಬೇಕು ಅದಕ್ಕೆ ನಾನು ಬರಬೇಕು ನನ್ನ ಉತ್ತರ ಕೊಡ್ಬೇಕು ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ ನಾನು ತಾಳ್ಮೆಯಿಂದಾನೆ ಬಂದ ಎಷ್ಟು ವರ್ಷ ಆ ತಾಳ್ಮೆಯಿಂದ ಇರೋದು ನಾನು ಅಂಡ್ ಅಫ್ಕೋರ್ಸ್ ಒಂದ್ ದೊಡ್ಡ ನ್ಯೂ ಸಿನ್ ಮುಖಾಂತರ ಒಂದು ದೊಡ್ಡ ಬ್ಯಾಂಗ್ ಮಾಡ್ತಾ ನನ್ನ ಸಿನಿಮಾ ಖಂಡಿತವಾಗ್ಲು ಬರುತ್ತೆ ಹಂಡ್ರೆಡ್ ಪರ್ಸೆಂಟ್ ಸತೀಶ್ರೀನಿವಾಸಂ ವಾಪಸ್ ಅದೇ ಸ್ಟೇಜ್ ಅಲ್ಲಿ ಅವತ್ತು ಅಯೋಗ್ಯ ಸಿನಿಮಾ ಸಕ್ಸಸ್ ಆದಾಗ ಆ ಕ್ರೌಡ್ ಮಧ್ಯೆ ಕಾರ್ಮರತ್ತಿ ಡ್ಯಾನ್ಸ್ ಮಾಡೋದ ಸತೀಶ್ ನಿನಾಸಂ ಅದೇ ಸತೀಶ್ ನಾನ್ಸ್ ಅದೇ ಸತೀಶ್ ನಿನಾಸಂ ಆದಷ್ಟು ಬೇಗ ಬರ್ತಾನೆ ಹಂಗೆ ಬರ್ತಾನೆ ಅದಕ್ಕೆ ಜೋರಾಗಿ ಬರ್ತಾನೆ ಈ ಕಾನ್ಫಿಡೆನ್ಸ್ ಇಲ್ಲದೇ ಇಂಡಸ್ಟ್ರಿಲ್ ಯಾರು ಬೇಕಾಗಲ್ಲ ಆದರೆ ಅಹಂಕಾರ ಬೇಕಾಗಿಲ್ಲ ಈ ಕಾನ್ಫಿಡೆನ್ಸ್ ಎಲ್ರಿಗೂ ಬೇಕು ಆ್ಯಂಡ್ ಮಹೇಶ್ ಆಗ್ಬೋದು ಒಂದು ಹೊಸ ಟೀಮ್ನ ಕರ್ಕೊಂಡ್ಬಂದು ಮುಂದೆ ನಿಂತ್ಕೊಂಡು ಒಬ್ಬ ಡೈರೆಕ್ಟರ್ ಆಗಿದ್ರು ಒಂದೆರಡು ಸಿನಿಮಾ ಹಿಟ್ ಕೊಟ್ಟು ಇಷ್ಟೆಲ್ಲ ಇದ್ರು ಕೂಡ ಎಲ್ಲರನ್ನು ಕರ್ಕೊಂಡ್ಬಂದು ಹಂಬಲ್ಡ್ ಆಗಿ ಸೈಡಲ್ಲಿ ನಿಂತ್ಕೊಂಡು ಒಂದು ಸಿನಿಮಾಗೆ ಸಪೋರ್ಟ್ ಮಾಡೋದು ಯಾವ ಯಾವ ಡೈರೆಕ್ಟ್ರು ಮಾಡೋಲ್ಲ ಯಾವ ಡೈರೆಕ್ಟರ್ ಬೇಕಾಗಿಲ್ಲ ಓಕೆ ಅವ್ರದ್ದು ಏನೋ ಇರ್ಬೋದು ಒಂದು ಕಂಪ್ನಿ ಮಾಡಿಕೊಂಡಿದ್ದಾರೆ ಅವತ್ತು ಯಾರು ಕೇಳ್ತಾಯಿದ್ರು ಮಹೇಶ್ಗೆ ಸುಮಾರಷ್ಟು ಆಫರ್ ಬಂದಿದೆ ನಾನು ಎರಗಡೆ ಬೇರೆ ಬೇರೆ ಸಿನಿಮಾಗಳು ಅವ ಮಾಡೋಕೆ ಇಂಟ್ರೆಸ್ಟ್ ಇರಲಿಲ್ಲ ನಾನು ಮಾಡಿದ್ರೆ ಹಿಂಗೆ ಮಾಡೋದು ನಾನು ಆಗೇ ಮಾಡೋದು ನನ್ನ ದೊಡ್ಡದಾಗೆ ಮಾಡೋದು ಆಸೆ ಇದೆ ಏನು ತಪ್ಪೇನು ಅಫ್ಕೋರ್ಸ್ ಮಹೇಶ್ದು ನಂದು ಮತ್ತೆ ಒಂದು ಸಿನಿಮಾ ಬರ್ತಾ ಇದೆ ಬರುತ್ತೆ ಆದಷ್ಟು ಬೇಗ ಅದು ಆಗುತ್ತೆ ಆ್ಯಂಡ್ ಈ ಸಂದರ್ಭದಲ್ಲಿ ತುಂಬ ಪಾಸಿಟಿವ್ ಆಗಿರೋಣ ಅಂಡ್ ಇಂಡಸ್ಟ್ರಿ ಬಗ್ಗೆ ಎಲ್ಲ ಕಡೆ ಬರೀ ನೆಗೆಟಿವ್ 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 ಬೇಡ ಎಲ್ಲ ಕಡೆ ಕೆಟ್ಟವರಿದ್ದಾರೆ ಎಲ್ಲ ಕಡೆ ತಪ್ಪುಗಳು ನಡೀತಿದೆ ಎಲ್ಲ ಕಡೆ ಸಮಾಜದಲ್ಲಿ ಎಲ್ಲರೂ ಎಲ್ಲ ಎಲ್ಲ ನಮ್ಮಲ್ಲಿ ನಿಮ್ಮಲ್ಲಿ ಎಲ್ಲ ಕಡೆನು ಇದಾರೆ ಹಾಗಂತ ಸಿನಿಮಾ ಇಂಡಸ್ಟ್ರಿನೇ ಒಂಥರ ಕೆಟ್ಟದ್ದು ಒಂಥರ ಏನೋ ಸಿನಿಮಾ ಬರಲೇಬಾರ್ದು ಒಂಥರ ಮಾಡ್ಬಿಡಿ ದಯವಿಟ್ಟು ಯಾಕಂದ್ರೆ ನಾವು ನೀವು ಅವರು ಇವರು ಎಲ್ಲರೂ ಅಂತ ತಿಂದಿದ್ದೀವಿ ಇಂಡಸ್ಟ್ರಿಯಿಂದ ಈ ಸಿನಿಮಾದಿಂದ ನಮ್ಗೆ ಯಾವ್ದೋ ವಿಡಿಯೋ ನೋಡ್ತಾ ಇರ್ಬೇಕಾದ್ರೆ ತುಂಬಾ ಬೇಜಾರಾಗುತ್ತೆ ಯಾಕೆಂದ್ರೆ ನಾಳೆ ದಿವಸ ನನ್ನ ನಾಳೆ ಬೇರೆ ಹೆಣ್ಮಕ್ಳು ಬರ್ತಾರೆ ಇಂಡಸ್ಟ್ರಿಗೆ ನಿಮ್ಮ ಮನೆ ಹೆಣ್ಮಕ್ಳು ಬರ್ತಾರೆ ಎಲ್ಲರ ಮನೆ ಹೆಣ್ಮಕ್ಳು ಬರ್ತಾರೆ ಯಾರು ಬರಬಾರ್ದ ಇಂಡಸ್ಟ್ರಿಗೆನೆ ಎಲ್ಲಿ ಪ್ರಾಬ್ಲಮ್ಗಳಿಲ್ಲ ನಿಮ್ಗೆ ಯಾರಿಗಾರ ಪ್ರಾಬ್ಲಮ್ ಇದ್ರೆ ಅಂತ ಸ್ಟೇಷನ್ ಇದೆ ಅದಕ್ಕೆ ಅಂತ ಪೊಲೀಸ್ ಸ್ಟೇಷನ್ ಇದೆ ಅಫ್ಕೋರ್ಸ್ ನಾನು ಯಾರಿಗೂ ಟಾಂಡ್ ಕೊಡ್ತಾ ಇಲ್ಲ ಯಾರ ಬಗ್ಗೆಯೂ ಮಾತಾಡ್ತಾ ಇಲ್ಲ ನಂಗೆ ಅನ್ಕೋಬಿಡಿ ಯಾಕೆಂದ್ರೆ ನಮಗೆ ಎರಡು ವರ್ಷದಿಂದ ಶುರುವಾಗಿತ್ತು ನೆಗೆಟಿವ್ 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 ಇಂಡಸ್ಟ್ರಿ ಬಗ್ಗೆ ಒಂಥರ ಯಾಕೆ ಅಷ್ಟೊಂದು ಇಂಡಸ್ಟ್ರಿ ಬಗ್ಗೆ ಸಿನಿಮಾ ಇಂಡಸ್ಟ್ರಿ ಸಿನಿಮಾ ಇಂಡಸ್ಟ್ರಿ ಸಿನಿಮಾ ಇಂಡಸ್ಟ್ರಿ ಯಾಕೆ ಎಲ್ಲರೂ ಕೂತ್ಕೊಂಡು ವರ್ಷ ಆನ್ ಗಟ್ಟಲೆ ತಿಂಗಳ ನೂರಾರು ಸಿನಿಮಾಗಳನ್ನ ನೋಡಿದೀವಿ ಮತ್ತೆ ನಾವೆಲ್ಲರೂ ಸಿನಿಮಾ ಆಕ್ಟರ್ ಗಳ ಜೊತೆಗೆ ಸಿನಿಮಾ ಡೈರೆಕ್ಟರ್ ಗಳ ಜೊತೆಗೆ ಸಿನಿಮಾದವ್ರ ಜೊತೆಗೆ ತುಂಬಾ ಪ್ರೀತಿ ಮತ್ತೆ ತುಂಬಾ ಚೆನ್ನಾಗಿ ಬದುಕಿದೀವಿ ಎಲ್ಲರೂ ಒಟ್ಟಿಗೆ ನಾವು ಅಲ್ಲಿ ಅಂಡ್ ತುಂಬಾ ಮಕ್ಕಳು ಕಲ್ತಿದ್ದಾವೆ ಕನ್ನಡನ ತುಂಬಾ ಮಕ್ಕಳು ಕಲ್ಚರ್ ಕಲ್ತಿದ್ದಾವೆ ಸಿನಿಮಾ ಇಲ್ಲದೆ ಇವತ್ತು ಯಾವ ಯಾರ ಮನೆಯಲ್ಲೂ ಸಿನಿಮಾ ಇಲ್ದನೇ ಒಂದೇ ಒಂದು ಮನೇನು ಇಲ್ಲ ಎಲ್ಲರ ಮನೇಲೂ ಸಿನಿಮಾ ಇದೆ ಇವತ್ತು ಎಲ್ಲರ ಮನೇಲೂ ಎಲ್ಲ ಆಕ್ಟರ್ಗಳು ಬೇಕೇ ಬೇಕು ಎಲ್ಲ ಡೈರೆಕ್ಟರ್ಗಳು ಬೇಕು ಇವತ್ತು ನಾವು ನೀವು ಮಾಧ್ಯಮ ಕೊಂಡಿಯಾಗಿ ವರ್ಕ್ ಮಾಡ್ತಾ ಇದ್ದೀವಿ ಸಿನಿಮಾಗೋಸ್ಕರ ನಮ್ಮೆಲ್ಲರ ರೆಸ್ಪಾನ್ಸಿಬಿಲಿಟಿ ಇದು ನಾವೆಲ್ಲರೂ ಜವಾಬ್ದಾರಿಯಿಂದ ಸಿನಿಮಾನ ಬೆಳೆಸೋಣ ಸಿನಿಮಾನ ಕೆಲ್ಸೋಣ ನೀವೆಲ್ಲರ ಜೊತೆ ನಿಂತ್ಕೊಂಡ್ರೆ ನಾನು ಅಂದ್ರೆ ಯಾರು ನಾನು ಯಾರು ನಿಮ್ಮವನ್ನೇ ನಾನು ಎಲ್ಲಿಂದ ಬಂದಿದ್ದೀನಿ ನಾವು ಅಂದ್ರೆ ಯಾರು ಇಂಡಸ್ಟ್ರಿಯವರು ಅಂದರೆ ಯಾರು ಸಪ್ರೇಟ್ ಆದ್ರು ನಾವೆಲ್ಲ ಒಂದೇ ಮೀಡಿಯಾದವರು ಅಂದ್ರೆ ಯಾರು ಸಪ್ರೇಟ್ ಅದು ಇಲ್ಲ ನಾವೆಲ್ಲ ಒಂದೇ ನಾವ್ಯಾರು ಬೇರೆ ಬೇರೆ ಅಲ್ಲ ನಾವೆಲ್ಲ ಕನ್ನಡಿಗರೇ ನಾವೆಲ್ಲ ಭಾರತೀಯರೇ ನಾವೆಲ್ಲ ಈ ಭೂಮಿ ಮೇಲೆ ಇರುವಂತ ಮನುಷ್ಯರೇ ನಾವೆಲ್ಲ ಒಗ್ಗಟ್ಟಾಗ್ಲಿಲ್ಲ ಅಂತಂದ್ರೆ ಸರಿ ಯಾವ ಪ್ರೊಫೆಷನ್ ಚೆನ್ನಾಗಿದೆ ಕರೆಕ್ಟ್ ಒಂದು ಒಂದ್ಸಲ ನೋಡೋಣ ಎಲ್ಲಿ ಪ್ರಾಬ್ಲಮ್ ಇಲ್ಲ ಒಂದೇ ಒಂದು ಪ್ರೊಫೆಷನ್ ತುಂಬಾ ಕ್ಲಿಯರ್ ಆಗಿದೆ ಅನ್ನೋದು ಯಾವುದೂ ಇಲ್ಲ ಜಗತ್ತಲ್ಲಿ ಎಲ್ಲಾ ಕಡೆನೂ ಸಮಸ್ಯೆಗಳಿದೆ ಎಲ್ಲಾ ಕಡೆನೂ ಚೆನ್ನಾಗಿದೆ ಎರಡೂ ಇದೆ ಕುವೆಂಪು ಒಂದು ಮಾತಾಡ್ತಾರೆ ಇಲ್ಲಿ ಯಾರು ಮುಖ್ಯರಲ್ಲ ಇಲ್ಲಿ ಯಾರು ಅಮುಖ್ಯರಲ್ಲ ಈ ನೇಚರ್ಗೆ ನಾವ್ ಯಾರು ಮುಖ್ಯರಲ್ಲ ಇನ್ನೈವತ್ತು ವರ್ಷ ಆದ್ಮೇಲೆ ನಾನು ಹೆಸರೇ ಇರಲ್ಲ ನಮ್ದು ಯಾರ್ದೂ ಇರಲ್ಲ ನಾವು ಯಾರೂ ಇರೋಲ್ಲ ಇರೋ ತನಕ ಚೆನ್ನಾಗಿ ಬದುಕಿ ಖುಷಿಯಾಗಿದ್ದು ಪಾಸಿಟಿವ್ ಆಗಿ ಹೋಗೋಣ ಅಫ್ಕೋರ್ಸ್ ವೃತ್ತ ನಿಮ್ಮೆಲ್ಲರೂ ಇಂಪ್ರೆಸ್ ಮಾಡುತ್ತೆ ಆ್ಯಂಡ್ ವೃತ್ತ ಟೀಮ್ ಒಳ್ಳೆಯದಾಗುತ್ತೆ ಒಳ್ಳೇದಾಗ್ಲಿ ಸರ್ ನಿಮಗೆ ಇಬ್ಬರಿಗೂ ಭಾಳ ಖುಷಿಯಿಂದ ಸಿನಿಮಾ ಮಾಡಿದ್ರ ಇಷ್ಟು ಜನರಿಗೆಲ್ರಿಗೂ ನೀವು ಚೆನ್ನಾಗಿ ನೋಡ್ಕೊಂಡಿದ್ದೀರ ಅನ್ನ ಹಾಕಿದ್ದೀರ ಜೊತೆಗೆ ನಿಂತ್ಕೊಂಡು ನಿಮ್ಮ ಸಿನಿಮಾ ಗೆಲ್ಲಿ ಅಂತ ನಾನು ಹಾರೈಸ್ತೀನಿ ಆ್ಯಂಡ್ ಥ್ಯಾಂಕ್ ಯು ಕಂಗ್ರ್ಯಾಚುಲೇಷನ್ಸ್ ಇಡೀ ತಂಡಕ್ಕೆ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು thank you sir thank you so much cinema